Everyone, this is Rajeshwari here. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟ್ರಕ್ಸ್ ಅಂತ ಹೇರ್ ಕಲರ್ನ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ನಾನು ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆಯವರೆಗೂ ಸಹ ಮಿಸ್ ಮಾಡದೆ ನೋಡಿ. ಇನ್ಸ್ಟಾಗ್ರಾಮು ಹಾಗೂ ಫೇಸ್ಬುಕ್ನಲ್ಲೂ ಕೂಡ ನನ್ನನ್ನು ಫಾಲೋ ಮಾಡಿ. ಇದುವರೆಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಫ್ರೀ ಆಫ್ ಕಾಸ್ಟ್ ಇದೆ. ಹಾಗಾದರೆ ಬನ್ನಿ, ಅದು ಯಾವ ಥರ ಅಪ್ಲೈ ಮಾಡಬೇಕನ್ನ ಇದು ತೋರಿಸ್ತೀನಿ ಬನ್ನಿ. ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಸ್ಟ್ರಕ್ಸ್ ಹೇರ್ ಕಲರು ಇಲ್ಲಿ ತೋರಿಸ್ತಾ ಇದೆ, ತೋರಿಸ್ತೀನಿ ನೋಡಿ. ಇದೇ ಥರ ನಿಮ್ಮ ಹೇರ್ಸು ಗೋಲ್ಡನ್ ಕಲರೆಲ್ಲ ನಿಮ್ಮ ಹೇರ್ಸ್ ಆಗುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, strex ultra hair colour ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬಾಕ್ಸು. ಈ ಬಾಕ್ಸಲ್ಲಿ ನಾನು ಈಗ ಓಪನ್ ಮಾಡಿದ್ದೀನಿ ನೋಡಿ. ಈ ಬಾಕ್ಸ್ ಓಪನ್, ಈ ಡೆವಲಪರು ಇದನ್ನು ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಅಪ್ಲೈ ಮಾಡ್ಕೊಬಿಟ್ಟು ನಿಮ್ಗೆ ತೋರಿಸ್ತೀನಿ. ಆಮೇಲೆ ಇದು ಪೌಡ್ರ್ ಬರುತ್ತೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಪೌಡ್ರು, ಈ ಪ್ಯಾಕೆಟ್ ಇದೆ. ಇದನ್ನು ಸ್ವಲ್ಪ ಈಗ ಆಲ್ರೆಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ಬನ್ನಿ. ಈ ಪೌಡ್ರನ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಈ ಥರ ಒಂದು ಬ್ರಷ್ ಕೂಡ ಕೊಟ್ಟಿರ್ತಾರೆ ನೋಡಿ. ಆಮೇಲೆ ಈ ಬ್ರಷ್ನ ಸಹಾಯದಿಂದ ಈ ಥರ ನೀವು ಕಲಿಸ್ಕೋಬೇಕು ನೋಡಿ. ಇಲ್ಲಿ ಕಲಿಸ್ತಾ ಇದ್ದೀನಲ್ಲ, ಇದೇ ಥರ ನೀವು ಕಲಿಸ್ಕೊಬೇಕು. ಕಲ್ಸ್ಕೊಂಬಿಟ್ಟು ಹೇರ್ಸಿಗೆಲ್ಲ ಅಪ್ಲೈ ಮಾಡೋಕು. ಈಗ ನಾನು ಹೇರ್ಸಿಗೆ ಅಪ್ಲೈ ಕೂಡ ಮಾಡಿ ತೋರಿಸ್ತೀನಿ ಬನ್ನಿ, ಯಾವ ಥರ ಇದೆ ಬ್ರಷ್ ಇದೆ ಇಲ್ಲ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದು ಶಾಂಪು ಕೊಟ್ಟಿರ್ತಾರೆ ನಿಮ್ಗೆ ಹಾಕ್ಕೊಳ್ಳೋಕ್ಕೆ ತಲೆಗೆ. ಇದೆಲ್ಲ ಅಪ್ಲೈ ಮಾಡಿದ ಮೇಲೆ 20 ಮಿನಿಟ್ಸ್ ಬಿಟ್ಟು ನಿಮ್ಮ ಹೇರನ್ನು ವಾಶ್ ಮಾಡ್ಕೊಬೇಕು. ಇಲ್ಲಿ ಕಾಣಿಸ್ತಾ ಇಲ್ಲ, ಎರಡು ಶಾಂಪೂನ ಕೊಟ್ಟಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಶಾಂಪೂ ಇದು. ಆಮೇಲೆ ಇದು ಈ ಥರ ಕಲಿಸ್ಕೋಬೇಕು ನೀವು. ಸ್ವಲ್ಪನೇ ಕ್ವಾಂಟಿಟಿನಲ್ಲಿ ತೊಗೊಂಡು ಸ್ವಲ್ಪ ಹೇರಿಗೆ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ. ಇವಾಗ ನಾನು ಸ್ವಲ್ಪ ಹೇರಿಗಷ್ಟೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಬನ್ನಿ. ಇದು ಬಾಕ್ಸಲ್ಲಿದು ಈ ಥರ ಹಾಕ್ಕೊತೀನಿ ಬನ್ನಿ. ಇದು ಸ್ವಲ್ಪ ಹೇರಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಇಲ್ಲಿ ಹೇರ್ಸ್ ಎಲ್ಲ ನೀವು ನೋಡ್ಬೋದು ಯಾವ ಥರ ಗೋಲ್ಡನ್ ಕಲರ್ ಎಲ್ಲ ಆಗಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದೇ ಥರ ಗೋಲ್ಡನ್ ಕಲರ್ ಆಗುತ್ತೆ ನಿಮ್ಮ ಹೇರ್ಸು. ಅಪ್ಲೈ ಮಾಡಿಬಿಟ್ಟು 20 ಮಿನಿಟ್ಸ್ ಬಿಡಬೇಕು. ಆಮೇಲೆ ನಂತರ ಶಾಂಪೂದಿಂದ ಅವರೇ ನಿಮ್ಗೆ ಶಾಂಪೂನ ಕೊಟ್ಟಿರ್ತಾರೆ, ಅದರ ಸಹಾಯದಿಂದ ನೀವು ಹೇರ್ ವಾಶ್ನ ಮಾಡಬೇಕು. ಇಷ್ಟೇ ಇವತ್ತಿನ.
ನಲ್ಲಿ ತೊಗೋಬೋದು, ಅಮೆಜಾನ್ನಲ್ಲಿ ತೊಗೋಬೋದು, ಮತ್ತು ಮೀಶೋದಲ್ಲಿ ಕೂಡ ಕೊಂಡ್ಕೋಬೋದು. ಇದ್ರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ.
For more updates, subscribe to our channel, click the show links and enjoy watching the videos.